ಹಲೋ, ರಾಜಾ ಶಶಿಧರ್ ಅವರಾ?
ಹೌದು ಸರ್, ನೀವ್ಯಾರು?
ನಮಸ್ಕಾರ, ನಾನು ಸಿಹಿ ಕಹಿ ಚಂದ್ರು ಮಾತಾಡ್ತಿರೋದು ಬೊಂಬಾಟ್ ಭೋಜನ ಇಂದ.
ಸರ್ ನೀವಾ? ಬಹಳ ಖುಷಿ ಆಯ್ತು ಸರ್. ಏನ್ ವಿಷಯ ಸರ್?
ನಮಸ್ಕಾರ, ಭಾಳ ಖುಷಿ ಆಯಿತು. ನೀವು ನಿಮ್ಮ ಶ್ರೀಮತಿ ಇಬ್ಬರೂ ನಮ್ಮ ಕಾರ್ಯಕ್ರಮ ನೋಡಿ ಇಷ್ಟಪಡ್ತೀರಾ ಅಂತ ತಿಳಿದು ಭಾಳ ಖುಷಿ ಆಯಿತು. ನನ್ನ ಅಡಿಗೆ ರುಚಿ ನೋಡಬೇಕು ಅಂತ ಆಸೆ ಪಟ್ಟಿದ್ದೀರಾ, ಸ್ನ್ಯಾಕ್ ಮಾಡಿಕೊಡಿ ಅಂತ ಬರೆದಿದ್ರಿ.
ಹೌದು ಸರ್.
ಹಾಂ, ಸೊ ಈಗ ನಾನೊಂದು ವಿಶೇಷವಾದಂಥ ಸ್ನ್ಯಾಕ್ ಮಾಡ್ಕೊಡ್ತೀನಿ, ಬಂದು ಟೇಸ್ಟ್ ಮಾಡ್ತೀರಾ?
ಸರ್ ಕಾಫಿ ನಮ್ದು, ಸ್ನ್ಯಾಕ್ ನಿಮ್ದು ಸರ್, ಗ್ಯಾರಂಟಿ ಬರ್ತೀನಿ.
ನೀವು ನನಗೆ ಒಂದು ಅಡಿಗೆ ಹೇಳ್ಕೊಡ್ತೀನಿ ಅಂತ ಪತ್ರ ಬರೆದಿದ್ರಿ, ಏನು ಹೇಳ್ಕೊಡ್ತೀರಾ?
ಹಾಂ ಸರ್, ರಾಜಗಿರಿ ಉಂಡೆ ಅಂತ ಸರ್. ನಮ್ಗೆ ತುಂಬ ಹಳೇದು, ನಮ್ಮ ಅಜ್ಜಿ ರೆಸಿಪಿ ಇದು.
ರಾಜಗಿರಿ ಉಂಡಿ.
ಹಾಂ, ರಾಜಗಿರಿ ಅಂದರೆ ಅದು, ಹಾಂ ಸರ್, ಅದು ಸೊಪ್ಪಿನ ಬೀಜ.
ರಾಜಗಿರಿ ಅಂದರೆ ಸೊಪ್ಪಿನ ಬೀಜ ಅಲ್ವಾ? ದಂಟಿನ ಸೊಪ್ಪಿನ ಬೀಜ.
ಹಾಂ, ಬೀಜ ಅದು ಹೆಚ್ಚಾಗಿ ನಮ್ಮಲ್ಲಿ.
ಈ ಕಡೆ ಎಲ್ಲ ದಂಟಿನ ಸೊಪ್ಪು ಅಂತಾರೆ, ಉತ್ತರ ಕರ್ನಾಟಕದಲ್ಲಿ ರಾಜಗಿರಿ ಅಂತಾರೆ.
ಹಾಂ, ದಂಟಿನ ಸೊಪ್ಪು ರಾಜಗಿರಿ ಅಂತ ಹೇಳ್ತೇವೆ ಸರ್ ನಾವು.
ನಾನು ಓದುತ್ತಿರುವ ಕಾರಣ ನನಗೆ ಒಂದು ಪ್ರಶ್ನೆ ಇದೆ ಗೌರಿ ಅಮ್ಮನವರಿಗೆ. ನಮ್ಮ ನೆನಪಿನ ಶಕ್ತಿ, ಮೆಮೊರಿಯನ್ನು ಇಂಪ್ರೂವ್ ಮಾಡಿಕೊಳ್ಳಲು ಏನಾದರೂ ಮನೆ ಮದ್ದಿದೆಯಾ?
ಒಂದು ಪ್ರಶ್ನೆ, ನಿಮ್ಮ ಪ್ರಶ್ನೆಗೆ ನಂದೊಂದು ಪ್ರಶ್ನೆ. ನಿಮಗೆ ಓದಿದ್ದು ಮಾತ್ರ ಮರೆಯತ್ತಾ? ಏನಾದರೂ ಕೂಡ ಎಲ್ಲನೂ ಮರೆಯತ್ತಾ? ಒಂದು ಸಿನಿಮಾ ನೋಡ್ತೀರಾ, ಮರೆಯತ್ತಾ?
ಭೋಜನ.